ನಮಸ್ಕಾರ ಕರ್ನಾಟಕ, ನಾವಿವತ್ತು ಬಂದಿರೋದು ನಮ್ಮ ನೀರು ಕಂಪನಿಗೆ. ಇದು ರೈತರಿಗೆ ಬಹಳ ಹತ್ರವಾಗಿರುವಂತಹ ಈ ಕಂಪನಿ ಅಂತಾನೆ ಹೇಳ್ಬೋದು, ರೈತರ ಮಿತ್ರ ಬಂಧು ಅಂತಾನೆ ಹೇಳ್ಬೋದು. ಬನ್ನಿ, ಪೂರ್ತಿ ಇನ್ಫಾರ್ಮೇಶನ್ ನಾನ್ ಕೊಡೋದ್ಕಿಂತ ಸರ್ನ ಮಾತಾಡ್ಸೋಣ. ಏನೆಲ್ಲ ಇದೆ ಕಂಪನಿಯಲ್ಲಿ, ಏನೇನ್ ಸಿಗುತ್ತೆ, ಏನ್ ಸರ್ವಿಸ್ ಸಿಗುತ್ತೆ, ಆಫರ್ಸ್ ಏನಿದೆ, ನಮ್ಮ ರೈತರು ಬಂದ್ರೆ ಯಾವ ತರ ಖುಷಿಯಾಗಿ ಹೋಗ್ಬೋದು ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ಮೇಡಮ್ ನಮಸ್ಕಾರ. ನಮಸ್ಕಾರ
ಸರ್, ಏನೆಲ್ಲ ಸಿಗುತ್ತೆ ಸರ್ ನಿಮ್ಮ ಕಂಪನಿಯಲ್ಲಿ? ನಮ್ಮ ರೈತರು ಬಂದ್ರೆ ಯಾವ್ದೆಲ್ಲ ಪ್ರಾಡಕ್ಟ್ ಸಿಗುತ್ತೆ?
ಮೇಡಮ್. ಟೋಟಲ್ ಆಗಿ ನಾವು ಜಾಸ್ತಿ ರೈತರಿಗೆ ಅಂತಲೇ ಇಟ್ಕೊಂಡಿದ್ದೀವಿ.
Okay
ಮತ್ತು ರೈತರುಗಳಿಗೆ ಒಂದು ಇಂಚು ನೀರು ಬರೋದ್ರಿಂದ ಹಿಡಿದು ಹತ್ತು ಇಂಚು ನೀರುವರೆಗೂ ತಗೊಳ್ಳೋ ಥರ ನಮ್ಮ ಹತ್ರ ಮೋಟ್ರ್ ಪಂಪ್ಗಳಿದೆ.
okay
ಹಾಗೆ ಕೂಡ ಮನೆ ಯೂಸ್ಗೆ ಯೂಸ್ ಮಾಡೋ ಥರ ಮೋಟ್ರ್ ಪಂಪ್ಗಳನ್ನು ಕೂಡ ಇಟ್ಟಿದ್ದೀವಿ.
okay
ಪ್ರತಿಯೊಂದು ಮೋಟ್ರುಗಳು ನಮ್ಮ ಹತ್ರ ಇದೆ. ಆಮೇಲೆ ನಮ್ಮ ಹತ್ರ ಒಂದು ಬ್ರ್ಯಾಂಡ್ ಇಲ್ಲ, ನಾವು ಐದಾರು ಬ್ರ್ಯಾಂಡ್ಗಳು ಮಡಗಿದ್ದೀವಿ.
okay
ಅಂದರೆ ರೈತರಿಗೆ ನನಗೆ ಈ ಕಂಪನಿ ಬೇಡ, ಇನ್ನೊಂದು ಕಂಪನಿ ಬೇಕು ಅಂತ ಕೇಳ್ತಾ ಇರ್ತಾರೆ.
okay
ಹಾಗಾಗಿ ಅವ್ರು ಕೇಳೋ ಕಂಪನಿಗಳು ಮತ್ತು ಅವ್ರ ಹತ್ರ ಇರೋದು ಅಂದರೆ ಕೆಲವ್ರದ್ದು ಸ್ವಂತ ಟಿ ಸಿ ಇರುತ್ತೆ, ಕೆಲವ್ರ ಹತ್ರ ಟಿ ಸಿ ಇರಲ್ಲ. ಊರಲ್ಲಿ ಒಂದೇ ಟಿ ಸಿ ಇರ್ತದೆ, ಅದಕ್ಕೆ ಹತ್ತು ಜನ ಮೋಟ್ರ್ ಹಾಕೊಂಡಿರ್ತಾರೆ, ಅದಕ್ಕೆ ಲೋ ವೋಲ್ಟೇಜ್ ಇರುತ್ತೆ, ಬೇಸಿಗೆ ಕಾಲದಲ್ಲಿ ನೀರು ಕಮ್ಮಿ ಬರುತ್ತೆ.
okay
ಈ ಥರ ಎಲ್ಲ ಥರ ಸಮಸ್ಯೆಗಳಿಗೂ ನಮ್ಮ ಹತ್ರ ಪರಿಹಾರ ಇದೆ ಮೇಡಮ್. ಅವ್ರು ಬಂದು ನೇರ ನಮ್ಮ ಹತ್ರ, ಸರ್ ನಮ್ಮದು ನೀರಿಷ್ಟು ಜಾಸ್ತಿ ಬಂದಿದೆ, ಇಲ್ಲ ಕಮ್ಮಿ ಬಂದಿದೆ, ಇಲ್ಲ ಲೋ ವೋಲ್ಟೇಜ್ ಇದೆ ಅಂತ ನಮ್ಮ ಹತ್ರ ಕೇಳಿದಾಗ ಅವ್ರಿಗೆ ಅವ್ರ ಬೋರ್ವೆಲ್ಗೆ ಅಲ್ಲಿ ಇರೋವಂಥ ಕಂಡೀಷನ್ಗೆ ಯಾವ ಮೋಟ್ರ್ ಕೊಡಬೇಕೋ ಅವ್ರ ಹತ್ರ ವಿಚಾರಣೆ ಮಾಡಿ ನಾವು ಎಲ್ಲ ಥರ ಮೋಟ್ರುಗಳನ್ನ ಕೊಡ್ತೀವಿ madam.
okay okay sir, guarantee wise service wise ಹೇಳೋದಾದ್ರೆ ಮತ್ತೆ ನಿಮ್ಮಲ್ಲಿ ಏನೇನ್ ಪ್ರಾಡಕ್ಟ್ಸ್ ಇದೆ ಅದನ್ನ ತೋರ್ಸ್ಕೊಂಡು ಮಾತಾಡ್ಬೋದಾ ಸರ್?
ಖಂಡಿತ ಮೇಡಮ್, ನಮ್ಮ ಹತ್ರ ಎಲ್ಲ ಥರ ಕಂಪನಿಗಳು ಮೋಟ್ರುಗಳು ಇದೆ. ರೈತರುಗಳಿಗೆ ಈಗ ನಮಗೆ ಪರ್ಟಿಕ್ಯುಲರಾಗಿ ಇದೇ ಕಂಪನಿ ಬೇಕು ಅಂತ ಕೇಳ್ತಾರೆ, ಆವಾಗ ಅದೇ ಕಂಪನಿ ಮೋಟ್ರುಗಳನ್ನ ಕೊಡ್ತೀವಿ. ನಂತರ ಬಂದು ನಮ್ಮ ಹತ್ರ ಲೋ ವೋಲ್ಟೇಜ್ಗೆ ಅಂದರೆ ನೋಡಿ, ಈಗ ನೀವು ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಏನು ಮೋಟ್ರುಗಳಿದೆ, ಇದು ರೇಟು ಕೂಡ ಕಡಿಮೆ ಇದೆ, ಲೋ ವೋಲ್ಟೇಜ್ಗೂ ಕೂಡ ನಾವು ಓಡಿಸ್ತೀವಿ.
ಹಾ ಸರ್, ಹಾ
ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಬ್ರ್ಯಾಂಡ್ಗಳ ಥರ.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಕೂಡ ಇದೆ ಸರ್ ನಿಮ್ಮ ಹತ್ರ? ಓನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಹೌದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಡಿಸೆಂಬರಿಂದನೂ ಕೂಡ ನಮ್ಮದೇ ಬ್ರ್ಯಾಂಡಲ್ಲಿ ಮೋಟ್ರ್ ಪಂಪ್ ಕೂಡ ಬರುತ್ತೆ.
ಮೋಟರ್ ಪಂಪ್ ಕೂಡ ಬರುತ್ತೆ ಸರ್ ನಿಮ್ದೇ ಬ್ರ್ಯಾಂಡ್?
ಹೌದು ಹೌದು, ಖಂಡಿತ.
ಹೋ ಸೂಪರ್ ಸರ್.
ಈಗ ನಮ್ಮದೇ ರೈತರಿಗೋಸ್ಕರ ನಾವೇ ಓನಾಗಿ ಖುದ್ದಾಗಿ ರೆಡಿ ಮಾಡಿಸ್ತಾ ಇದ್ದೀವಿ.
Okay
ಅಂದರೆ ಕೆಲವು ಕಂಪನಿಗಳಲ್ಲಿ ಕೆಲವು ಮೋಟ್ರುಗಳು ಚೆನ್ನಾಗಿರ್ತವೆ, ಕೆಲವು ಕಂಪನಿಯವ್ರು ಏನು ಮಾಡ್ತಾರೆ ಅಂದರೆ ಸಣ್ಣ ಪುಟ್ಟ ಕಂಪನಿಗಳ ಹತ್ರ ಟೈಅಪ್ ಆಗಿ ಮೋಟ್ರುಗಳನ್ನ ರೆಡಿ ಮಾಡಿಸ್ತದೆ ಬ್ರ್ಯಾಂಡೆಡ್ ಅಂತ ಹೇಳ್ಬಿಟ್ಟು ಅವರು ಕಡಿಮೆ ರೇಟಲ್ಲಿ ತಗೊಂಡು ಹೆಚ್ಚಿನ ಲಾಭ ಮಾಡ್ತಾರೆ.
okay
ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಕಡಿಮೆ ರೇಟಲ್ಲಿ ತಗೊಂಡು ಕಡಿಮೆ ರೇಟಲ್ಲೇ ರೈತರು ಮಾಡಬೇಕು ಮತ್ತು ಉತ್ತಮವಾದ ಕ್ವಾಲಿಟಿ ಮೋಟ್ರ್ ಪಂಪ್ನ ಕೊಡಬೇಕು ಕಮ್ಮಿ ರೇಟಲ್ಲಿ ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ಡಿಸೆಂಬರಿಂದ ಈಗ ನಮ್ಮ ನೀರು ಅನ್ನೋ ಹೆಸರಿನಲ್ಲೇ ಮೋಟ್ರ್ ಪಂಪ್ ಕೊಡ್ತಾ ಇದ್ದೀವಿ. ಮತ್ತು ಈಗಲೂ ಕೂಡ ನಮ್ಮ ಹತ್ರ ನೀವು ಈಗೇನು ನೋಡ್ತಾ ಇದ್ದೀರಾ ನೋಡಿ, ಈ ಮೋಟ್ರುಗಳೆಲ್ಲ ಕೂಡ ನಮ್ಮ ಬ್ರ್ಯಾಂಡ್ಗಳ ಥರನೇ ಸರ್ವಿಸ್ ಕೊಡ್ತಾ ಇದ್ದೀವಿ. ಯಾವ ಥರ ಸರ್ವಿಸ್ ಅಪ್ಪ ಅಂದರೆ ಮೋಟ್ರ್ ಪಂಪು ಏನೇ ಆದ್ರೂ ನಾವು ಟೂ ಇಯರ್ಸ್ ಅಂದರೆ ಇದರ ಒಂದು ಲೈಫ್ ಏನಪ್ಪ ಅಂದರೆ ಹತ್ತರಿಂದ ಹದಿನೈದು ವರ್ಷ ಒಂದು ಕಂಪನಿ ಇರುತ್ತೆ. ಹಳೆ ಕಂಪನಿಗಳೆಲ್ಲ ಮೊದಲು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಎಲ್ಲ ಥರ ಕಂಪನಿಗಳು ಕೊಡ್ತಾ ಇದ್ರು. ಇವಾಗ ಏನಾಗಿದೆ ಅಂದರೆ ಈಗ ನೀರು ಸಾಲ್ಟ್ ಇದೆ, ಬೋರ್ವೆಲ್ ಜನ ಜಾಸ್ತಿ ಕೊರೆಸ್ತಿದ್ದಾರೆ. ಆಮೇಲೆ ಮೊದಲೆಲ್ಲ ಬೋರ್ವೆಲ್ ಕೊರೆದಾಗ ಒಂದೇ ಸಲ ಮುನ್ನೂರು ಅಡಿ ಐನೂರು ಅಡಿನಲ್ಲಿ ಒಳ್ಳೆ ನೀರು ಜಾಸ್ತಿ ಬರ್ತಾ ಇತ್ತು. ಈಗ ಸಾವಿರ ಸಾವಿರದ ಇನ್ನೂರು ಎರಡು ಸಾವಿರ ಅಡಿವರೆಗೂ ಬೋರ್ ಕೊರಿತಾ ಇದ್ದಾರೆ. ಆಳದಲ್ಲಿ ಉಪ್ಪು ನೀರು ಸಿಗ್ತಾ ಇದೆ. ಹಂಗಾಗಿ ಮೋಟ್ರ್ ಬಾಡಿಗಳು ಕೂಡ ರಸ್ಟ್ ಹಿಡಿತದೆ.
ಈಗೆಲ್ಲ ಲೈಫ್ ಎಲ್ಲ ಎಲ್ಲ ಮೋಟ್ರು, ಯಾವುದೇ ಕಂಪನಿ ಮೋಟ್ರುಗಳು ತಗೊಳ್ರಿ, ಹತ್ತರಿಂದ ಇಪ್ಪತ್ತು ವರ್ಷದವರೆಗೂ ಲೈಫ್ ಬರುತ್ತೆ. ಅದೇ ಥರ ನಮ್ಮ ಮೋಟ್ರುಗಳು ಕೂಡ ಲೈಫ್ ಬರುತ್ತೆ. ನೀವೀಗ ನೋಡ್ತಾ ಇದ್ದೀರ ನೋಡಿ, ಇದೆಲ್ಲ ಹದಿನೈದು ಎಚ್ ಪಿ, ಇಪ್ಪತ್ತು ಎಚ್ ಪಿ, ಹದಿನೇಳುವರೆ ಎಚ್ ಪಿ. ಇದು ಅಪ್ ಟು ನಿಮಗೆ thousand two hundred, four hundred, five ಹಂಡ್ರೆಡ್ವರೆಗೂ ಬಿಡ್ಬೋದು. ಇದೆಲ್ಲ ಮೋಟ್ರುಗಳು ನಿಮಗೆ ಒಂದು ಅಡಿ ನಲವತ್ತು ಫೀಟ್ ಕೆಲಸ ಮಾಡುತ್ತೆ. ಅಂದರೆ ಒಂದು ಸ್ಟೇಜು ನಲವತ್ತು ಅಡಿ ಕೆಲಸ ಮಾಡ್ತಾ ಇದೆ. ಕೆಲವು ಕಂಪನಿಗಳು ಮೂವತ್ತು ಸ್ಟೇಜ್ ಕೆಲಸ ಮಾಡುತ್ತೆ, ಕೆಲವು ಕಂಪನಿಗಳು ಬಂದು ನಲವತ್ತು ಸ್ಟೇಜು ಕೆಲಸ ಮಾಡುತ್ತೆ. ವಿ ಫೋರ್ ಅಂದರೆ ನೀರು ಕಮ್ಮಿ ಬರೋದಕ್ಕೆ ಎಲ್ಲ ವಿ ಫೋರ್ ಪಂಪ್ ಹಾಕ್ತೀವಿ. ಅದೆಲ್ಲ ಬಂದು ನಿಮಗೆ ಐವತ್ತು ಅಡಿಯಿಂದ ಎರಡು ಸಾವಿರದ ಐನೂರು ಅಡಿವರೆಗೂ ಕೂಡ ನಮ್ಮ ಹತ್ರ ಬಿಡೋ ಥರ ಮೋಟ್ರುಗಳಿದೆ. ನಾವು ನಿಮಗೆ ಒಂದೊಂದಾಗಿ ಪರಿಚಯ ಮಾಡ್ತೀನಿ, ಬನ್ನಿ. ನೋಡಿ, ಇದೆಲ್ಲ ನೋಡಿ ಮಸ್ಕಟ್ ಮ್ಯಾಕ್ಸ್ ಅಂತ ಮೋಟ್ರುಗಳು. ಇದು ಲೋ ವೋಲ್ಟೇಜು ಮತ್ತು heavy voltage, two years with warranty ಕೂಡ ಸಿಗುತ್ತೆ. ಈಗ ಬಂದರೆ ನೋಡಿ, ಇದೆಲ್ಲ ನಿಮಗೆ ಕಾಣ್ತಾ ಇದೆಯಲ್ಲ, ಇದೆಲ್ಲ ನಿಮಗೆ ಇದು ಬಂದು ಸಿಟಿಗಾಗಲಿ ಹಳ್ಳಿಗಳಿಗಾಗಲಿ ಲೋ ವೋಲ್ಟೇಜಿಂದ ಹೆವಿ ವೋಲ್ಟೇಜ್ಗೂ ಓಡೋ ಥರ ಮೋಟ್ರ್ ಪಂಪ್ಗಳು. ಇದು ಬಂದು ನೀರಿಗೆ ಅಂದರೆ ಇಂಗು ಗುಂಡಿಗೆ ಹಾಕ್ಬೋದು, ಮತ್ತು ನೀವು ಸಂಪಿಗೆ ನೀರಿಗೆ ನೀರೊಳಗಡೆ ಇಡೋ ಮೋಟ್ರು ಸಂಪಿಗೆ ಯೂಸ್ ಮಾಡೋ ಥರದ್ದು, ಮನೆಗೆ, ಜಮೀನಿಗೆ ಈ ಥರ ಯೂಸ್ ಮಾಡೋ ಥರ ಮೋಟ್ರುಗಳು. ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಮೋಟ್ರುಗಳು ಬಂದು ನಿಮಗೆ ಸಿಂಗಲ್ ಫೇಸು ತ್ರೀ ಫೇಸಲ್ಲಿ ಓಡಬೇಕು. ನಮ್ಮ ಊರು ದೂರ ಇದೆ, ತೋಟ ದೂರ ಇದೆ, ನಮಗೆ ಕರೆಂಟ್ ಇಲ್ಲ, ತ್ರೀ ಫೇಸ್ ಇಲ್ಲ ಅನ್ನೋ ಕಂಡೀಷನ್ ಇದ್ದಾಗ ನಿಮ್ಮ ಬೋರ್ವೆಲ್ಲಿ ಒಂದು ಇಂಚು ಎರಡು ಇಂಚು ನೀರಿದ್ರೂ ಕೂಡ ಸಣ್ಣ ಮೋಟ್ರ್ನಲ್ಲೇ ಅಂದರೆ ಸಿಂಗಲ್ ಫೇಸಲ್ಲೇ ಕೂಡ ಒಂದು ಇಂಚಿಂದ ನಾಲ್ಕು ಇಂಚು ನೀರು ತಗೊಳ್ಳೋವರೆಗೂ ಮೋಟ್ರ್ ಪಂಪ್ಗಳು ಬರುತ್ತೆ. ಒಂದು ಕಾಲು ಇಂಚು ಡೆಲಿವರಿ, ಒಂದು ಕಾವರೆ ಡೆಲಿವರಿ, ಎರಡು ಇಂಚು ಡೆಲಿವರಿ, ಈ ಥರ ಮೋಟ್ರ್ ಪಂಪ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ನೋಡಿ, ಈಗ ನೋಡ್ತಾ ಇದ್ದೀರಾ, ಇದು ಕೂಡ ಸ್ಟೀಲ್ ಇಂಪಿಲ್ಲರು ಮತ್ತು ನೊರಾಯಿಲ್ ಇಂಪಿಲ್ಲರು, ಟ್ಯೂಬ್ ಟೈಪ್ಸು, ಸ್ಟೀ ಮತ್ತು ಸ್ಟೇಜ್ ಟೈಪು ಮೋಟ್ರ್ ಪಂಪ್ಗಳು. ಇದು ಕಾಣ್ತಾ ಇದೆಯಲ್ಲ, ಇದೆಲ್ಲ two years three months warranty ಇರುತ್ತೆ. ಇದೆಲ್ಲ steel pumps C R I ಕಂಪನಿದು. ಇದೆಲ್ಲ ಬಂದು ನಿಮಗೆ ಟ್ವೆಂಟಿ ಸೆವೆನ್ ಮಂತ್ಸ್, ಇಪ್ಪತ್ತ ಏಳು ತಿಂಗಳು ನಿಮಗೆ ಕಂಪನಿಯಿಂದನೇ ವಾರಂಟಿ ಸಿಗುತ್ತೆ. ಹೆಂಗಪ್ಪ ಇಲ್ಲಿ ಬೆಂಗಳೂರಲ್ಲಿ ತಗೊಂಡು ವಾರಂಟಿ ಕೊಡ್ತಾರಾ ಇಲ್ವಾ ಹೇಗೆ ಅನ್ನೋ ನಿಮಗೆ ಭಯ ಬೇಡ. ನಿಮ್ಮ ಊರು ನಿಯರ್ ಸಿಟಿನಲ್ಲಿ ನಮ್ಮದೇ ಕಂಪನಿಯ ಸರ್ವಿಸ್ ಸೆಂಟರ್ಗಳಿದೆ. ನೀವು ನಾವು ವಾರಂಟಿ ಕಾರ್ಡ್ ಕೊಡ್ತೀವಿ, ಬಿಲ್ ಕೊಡ್ತೀವಿ, ಯಾವುದಾದ್ರೂ ಒಂದು ಕೂಡ ನೀವು ಅವ್ರಿಗೆ ತೋರಿಸಿದ್ರೆ ಸಾಕು, ಮೋಟ್ರ್ ತೊಗೊಂಡೋಗಿ ನಿಮಗೆ ಇಪ್ಪತ್ತೇಳು ತಿಂಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಫ್ರೀ ಆಫ್ ಕಾಸ್ಟ್ನಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ನಿಮಗೆ ಫ್ರೀಯಾಗಿ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಸುಟ್ಟೋಗಲಿ, ಇನ್ನೊಂದಾಗಲಿ, ಸುಟ್ಟೋಗೋದಕ್ಕಿಲ್ಲ, ಇಲ್ಲ ಮಣ್ಣು ಬಂದು ತುಂಬಿಕೊಳ್ತದೆ, ಸಿಲ್ಟ್ ಬಂದಿದೆ, ಮಣ್ಣು ಜಾಮ್ ಆಗಿದೆ, ಇದಕ್ಕೆ ನಮ್ಮ ಹತ್ರ ವಾರಂಟಿ ಇಲ್ಲ ಅಂತ ಹೇಳೋದೇ ಇಲ್ಲ. ಎರಡು ವರ್ಷ ಮೂರು ತಿಂಗಳಲ್ಲಿ ಎರಡು ಸಲ ನಿಮಗೆ ರಿಪೇರಿನ ನಾವು ಮಾಡಿಕೊಡ್ತಾ ಇದ್ದೀವಿ. ಅದೇ ಥರ ಸರ್ವಿಸ್ ಕೂಡ ಕೊಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಕಾಣ್ತಾ ಇದೆಯಲ್ಲ, ಇದೆಲ್ಲ ತ್ರೀ ಫೇಸ್ ಪಂಪ್ಸ್ಗಳು. ಹಾಗೆ ಬರ್ತಾ ಹಂಗೆ ನೀವು ಇದು ನೋಡಿ ಕಂಪನಿ ಮೋಟ್ರುಗಳು, agriculture pumps, V pumps, V six motor ಪಂಪ್ಗಳು. ಇದರಲ್ಲೂ ಕೂಡ ನಿಮಗೆ ಇಪ್ಪತ್ತೇಳು ತಿಂಗಳು ವಾರಂಟಿ ಸಿಗ್ತದೆ. ಪ್ರತಿಯೊಂದು ಕೂಡ ನಮ್ಮ ಹತ್ರ ಸರ್ವೀಸು ನಿಮ್ಮೂರಲ್ಲೇ ಹತ್ರದಲ್ಲಿ ಸಿಗುತ್ತೆ ಸರ್.